Hello farmers, welcome to my channel. Subscribe ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತೊಂದು ನಾಸಿಕ್ price third quality 50 to 170 rupees ಆಗಿದೆ. 50 ರೂಪಾಯಿಂದ 170 ರೂಪಾಯಿ ಗಂಟ ಆಗಿದೆ 3rd quality. ಇನ್ನು ಸೆಕೆಂಡ್ ಕ್ವಾಲಿಟಿ ನೋಡೋಕೆ ಬಂದರೆ 200 ರೂಪಾಯಿಂದ 300 ರೂಪಾಯಿ ಗಂಟ ಆಗಿದೆ. 200 to 300 rupees second quality. Second quality mall ಎಲ್ಲ ಕಡೆ ಜಾಸ್ತಿನೇ ಆಗಿದೆ. 3rd quality ಹಾಗೆ ಸೆಕೆಂಡ್ ಕ್ವಾಲಿಟಿನೇ ಇರೋದು. ಪ್ರೆಸೆಂಟ್ ಸಿಚುವೇಶನ್ ಇರೋದು ಸ್ಯಾಂಪಲ್ ಬರೋ ತೋಟಗಳು ಕಮ್ಮಿನೇ ಇರ್ಬೋದು ಅಂತ ಅನಿಸಿಕೆ. ಇನ್ನು ಫಸ್ಟ್ ಕ್ವಾಲಿಟಿ ನೋಡೋಕೆ ಹೋದರೆ 350 ರೂಪಾಯಿಂದ 470 ರೂಪಾಯಿ ಗಂಟ ಆಗಿದೆ. ನಾಸಿಕ್ price 350 to 470 rupees ಆಗಿದೆ ನಾಸಿಕ್ price 20 kg box. ಇವತ್ತು ನೋಡೋಕೆ ಬಂದರೆ ಮೈಸೂರು ಸ್ಟಾಕ್ ನೋಡೋಕೆ ಬಂದರೆ ಎಲ್ಲ ಕಡೆ, ಅಂದರೆ ಬ್ಯಾಂಗ್ಳೂರು ಮತ್ತು ಕೋಲಾರೆಲ್ಲ ವೀಕ್ ಆಗಿರೋದ್ರಿಂದ ಮೈಸೂರಿಗೆ ಸ್ಟಾಕ್ ಜಾಸ್ತಿ ಬಂದಿದೆ. ಸೊ ಅದರಿಂದ ಒಂದು ಸ್ವಲ್ಪ ರೇಟ್ ಒಂದು ಸ್ವಲ್ಪ ವೀಕ್ ಆಗ್ಬೋದು. ಇಲ್ಲ ಪಾರ್ಟಿ ಏನಾದ್ರು ಜಾಸ್ತಿ ಬಂದರೆ ಚೆನ್ನಾಗಿ ನಡೆಯೋ ಸಾಧ್ಯತೆ ಭಾಳ ಇದೆ. ನಿನ್ನೆ ಕೋಲಾರ ಮತ್ತು ಬ್ಯಾಂಗ್ಳೂರು ನೋಡೋದಾದ್ರೆ ಸೆಕೆಂಡ್ ಕ್ವಾಲಿಟಿ ಹೆವಿ ವೀಕ್ ಆಗಿದೆ. ಸೊ ಆ ಕಡೆ ಹೋಗೋರೆಲ್ಲ ಒಂದು ಸ್ವಲ್ಪ ಮೈಸೂರು ಕೃಷಿ ಸ್ಟಾಕ್ ಒಂದು ಸ್ವಲ್ಪ ಜಾಸ್ತಿ ಆಗಿದೆ. ನಮ್ಮ ಸೈಡವ್ರು ಒಂದು ಸ್ವಲ್ಪ ಪ್ರಾಬ್ಲಮ್ಮು ಆ ಥರ ತಂದರೆ ಎಲ್ಲ ಇವತ್ತು ಕುಯ್ಕೊಂಡು ಹೋಗಿರ್ತಾರೆ, ಕಟಾವು ಕಟಿಂಗ್ ಮಾಡ್ಕೊಂಡು ಇವತ್ತು. ಸೊ ಎಲ್ಲೆಲ್ಲಿ ಹಾಕ್ತಾರೆ ಅಲ್ಲಲ್ಲೇ ಹಾಕಿದ್ರೆ ಪ್ರೆಸೆಂಟ್ ಸಿಚುವೇಶನ್ ರೈಟು ಪ್ರೈಸು ಅಪ್ಪಾಗೋ ಸಾಧ್ಯತೆ ಇರ್ತದೆ. ಅದು ಬಿಟ್ಟು.